ನಮಸ್ಕಾರ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೀವು ಓದಿದ್ದು ನಿಜ. ನಿಜವಾಗ್ಲೂ ನಿಮಗೆ ಇಷ್ಟವಾದ ಕೆಲಸವನ್ನು ನೀವು ಮಾಡಿ ಯೂಟ್ಯೂಬ್ಗೆ ಹಾಕಿದಾಗ, ಅದು ಜನ ಮೆಚ್ಚಿ ನೋಡಿದಾಗ YouTube ನಿಮಗೆ ದುಡ್ಡು ಕೊಡುತ್ತೆ. ಅದಕ್ಕೆ ಲಿಮಿಟ್ ಇಲ್ಲ. ಜನ ಎಷ್ಟು ಇಷ್ಟಪಡ್ತಾರೆ ನಿಮ್ಮ ಕೆಲಸವನ್ನು ಅಷ್ಟು ದುಡ್ಡು ನಿಮಗೆ YouTube ಕೊಡುತ್ತೆ. I T ಕೆಲಸಗಳಿಂದೆಲ್ಲ ಬೇಜಾರಾಗಿ ಈಗಿನ ಯುವಜನತೆ ಎಸ್ಪೆಷಲಿ ಎಲ್ಲರೂ YouTube ಕಡೆ ಬರ್ತಿದ್ದಾರೆ. ಯಾಕಂದರೆ ಇದರಲ್ಲಿ ನಿಮಗೆ ಫ್ರೀಡಮ್ ಇರುತ್ತೆ. ಇದರಲ್ಲಿ ಯಾರೂ ಹೀಗೆ ಮಾಡಬೇಕು ಕೆಲಸ, ಹಾಗೆ ಮಾಡಬೇಕು, ಇಷ್ಟೇ ಟೈಮಿಂಗ್ಸ್ ಅನ್ನೋಂಥದ್ದು ಏನಿರೋದಿಲ್ಲ. ನಿಮಗೆ ಫ್ರೀ ಸಮಯ ಸಿಕ್ಕಾಗ ನಿಮ್ಮ ಇಷ್ಟಪಡುವಂಥ ಕೆಲಸ, ಅಡುಗೆ ಮಾಡೋದಾಗಲಿ, ಪೇಂಟಿಂಗ್ ಮಾಡೋದಾಗಲಿ, ಡ್ಯಾನ್ಸ್ ಮಾಡೋದಾಗಲಿ, ಏನೇ ಆಗಲಿ, ನಿಮ್ಗೆ ಏನು ಇಷ್ಟ ಬರುತ್ತೆ ಅದನ್ನು ಮಾಡಿ, ಅದರ ಜೊತೆ ಅದರ ವೀಡಿಯೋ ಮಾಡಿ ಅಷ್ಟೇ. ವೀಡಿಯೋ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿ. ಅದ್ರದ್ದು ಏನೂ ಇರಲ್ಲ. ಮಿನಿಮಮ್ ಒಂದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಬೇಕಾಗಿರುತ್ತೆ, ಮತ್ತು three thousand ಫೋ ವಾಚ್ ಅವರ್ ಬೇಕಾಗಿರುತ್ತೆ ಇದಕ್ಕಷ್ಟೇ. ಅಂದರೆ ನಿಮ್ಮ ವೀಡಿಯೋಗಳನ್ನ ಮೂರು ಸಾವಿರ ಗಂಟೆ ನೋಡಿರಬೇಕು ಯಾರಾದರೂ, ಮತ್ತು ಐನೂರು ಸಬ್ಸ್ಕ್ರೈಬರ್, ಹಳಬ್ರಿಗೆ ಐನೂರು ಸಬ್ಸ್ಕ್ರೈಬರು, ಹೊಸಬ್ರಿಗೆ ಸಾವಿರ ಸಬ್ಸ್ಕ್ರೈಬರ್ ಏನೋ ಇರಬೇಕು ಮಿನಿಮಮ್. ಅಷ್ಟು ಆಗಿದ ತಕ್ಷಣ YouTube ನಿಮಗೆ ಅರ್ನಿಂಗ್ನ ಒಂದು ದಾರಿ ಓಪನ್ ಮಾಡುತ್ತೆ. ಇನ್ನು ಯಾರ್ಯಾರು ನಿಮ್ಮ ವೀಡಿಯೋಗಳನ್ನ ನೋಡ್ತಾರಲ್ಲ ಅವರೆಲ್ಲ ಅದರಿಂದ ನಿಮಗೆ ಆದಾಯ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ಇದು ಮಾಡೋದು ತುಂಬ ಅಂದರೆ ತುಂಬ ಈಸಿ ಇದೆ. ಯಾ ಅಷ್ಟೊಂದು ನಿಮ್ಮ ಸಮಯನೂ ತಗೊಳೋದಿಲ್ಲ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ, ಇದರಲ್ಲಿ ಎಲ್ಲ ನೀವು ಇಷ್ಟಪಟ್ಟು ಮಾಡುವಂಥ ಕೆಲಸಗಳು ನೋಡಿ, ನಿಮಗೆ ಎಕ್ಸಾಂಪಲಿಗೆ ತೋರಿಸ್ತೀನಿ. ನೀವೆಲ್ಲ ನೋಡಿರ್ತೀರ ಆಲ್ರೆಡಿ. ನೋಡಿ, ಇದೊಂದು ಚೈನಾದ ಹುಡುಗಿ ಟ್ರೆಡಿಷ್ನಲ್ ವೇಯಲ್ಲಿ ಬರೀ ಅಡುಗೆ ಮಾಡೋದು. ಟ್ರೆಡಿಷ್ನಲ್, ಅದು ಹಳೇ ಜಾಗ, ಅಜ್ಜಿದ ಮನೆ ಅನಿಸುತ್ತೆ, ಉಳಿಸ್ಕೊಂಡೈತೆ ಅದನ್ನು. ಅದನ್ನಿಟ್ಕೊಂಡು ಬರೀ ಅದರದ್ದೇ ವೀಡಿಯೋಸ್ಗಳು ಅದನ್ನು ಉಳಿಸ್ಕೊಂಡು, ಬರೀ ಆ ಮನೆ, ಹಳೆ ಮನೆಯೆಲ್ಲ ಹಳೆ ಸ್ಪೂನು, ಅಡುಗೆ ಮಾಡೋ ಸಾಮಗ್ರಿಗಳೆಲ್ಲ ಉಳಿಸ್ಕೊಂಡು ಅದರಲ್ಲೇ ಅಡುಗೆ ಮಾಡಿ ತೋರಿಸುತ್ತೆ. ಈ ಚೈನಾದು ಒಂದು ಫೇಮಸ್ YouTube ನೋಡಿ, ಇಲ್ಲಿ ವ್ಯೂಸ್ಗಳೇ ನೋಡಿ ಫಾರ್ಟಿ ಮಿಲಿಯನ್ಸಲ್ಲಿದ್ದಾವೆ. ಮತ್ತು ನೋಡಿ, ಕೊರಿಯಾದ ಒಂದು ಹುಡುಗಿ ಇದು. ನಮ್ಮ ಕರ್ನಾಟಕದವ್ರು ಬೇಜಾನ್ ಜನ ಇದ್ದಾರೆ ನೋಡಿ. ನಮ್ಮ ಕನ್ನಡದವರು ಏನೇನು ಮಾಡ್ತಾರಂತ ನೋಡಿ. ಅಂದರೆ ಒಂದು ಸ್ವಲ್ಪ ಫೇಮಸ್ ಆಗೋಕ್ಕೆ ಅಥವಾ ಒಂದು ನೋಡಿ ತಮಿಳಿಯನ್ಸ್ ಇವರು ಅಜ್ಜಿ ತಾತ ಅಂತೂ ಮೂರ್ನಾಲ್ಕು ಜನ ಒಂದು ಅಜ್ಜಿನೂ ಇದ್ದರು, ಅವ್ರು ತೀರ್ಕೊಂಡ್ರು ಅನಿಸುತ್ತೆ. ಸಖತ್ ಫೇಮಸ್ಸು ನೋಡಿ. ಡಾಕ್ಟರ್ ಬ್ರೋ ಎಲ್ಲರೂ ಗೊತ್ತಿರೋರೇ. ಈ ವಯ ಅಂತೂ ಇಡೀ ಪ್ರಪಂಚ ಓಡಾಡ್ಬಿಟ್ಟ ಅನಿಸುತ್ತೆ ಬರೀ ಇದರಲ್ಲೇ. ಬರೀ YouTube ವೀಡಿಯೋಸ್ ಮಾಡ್ಕೊಳೋದು, ಇಡೀ ಪ್ರಪಂಚ ನೋಡೋದಷ್ಟೇ ಬರೋ ದುಡ್ಡಿಂದ. ಎಲ್ಲ ಒಂದು ಕರ್ನಾಟಕದ ಒಂದು ಫೇಮಸ್ ಯೂಟ್ಯೂಬರ್ಸ್ಗಳಲ್ಲಿ ಈ ಇವರೊಬ್ಬರು.
ಇವ್ರ ಅರ್ನಿಂಗ್ಸ್ ಆ್ಯಕ್ಚುಲಿ YouTube ಒಂದು ಪಾಲಿಸಿಗೂ ಇದೆ, YouTube ಅರ್ನಿಂಗ್ಸ್ ಹೇಳೋಂಗಿಲ್ಲ ಯಾರಿಗೂ. ಬಟ್ ಇವ್ರದ್ದು ಇವ್ರ ಅರ್ನಿಂಗ್ಸ್ ಲಕ್ಷಾಂತರ ರೂಪಾಯಿಗಳಲ್ಲಿದೆ. ತಿಂಗ್ಳದ್ದು ಆದಾಯ ಹೇಳ್ತಿದ್ದೀನಿ, ವರ್ಷದಲ್ಲ ತಿಂಗ್ಳದ್ದು ಹೇಳ್ತಿದ್ದೀನಿ. ನೋಡಿ ಎಷ್ಟು ಎಲ್ಲ ಕನ್ನಡಿಗರು ಬೇಜಾನಿದ್ದಾರೆ ಬೇಜಾನಿದ್ದಾರೆ. ಬಟ್ ಆದರೂ ಇನ್ನೂ ನಾವು ಆಚೆ ಬರಬೇಕು. ತುಂಬ ಜನ ನಾವು ಹಾಬಿ ಕೆಲಸಗಳು ಇಟ್ಕೊಂಡಿರ್ತೀವಿ, ನಾವು ಪೇಂಟಿಂಗ್ ಮಾಡೋದೇ ಆಗಲಿ, ಬರೀ ಪೇಂಟಿಂಗ್ನ ನೀವು ಮಾಡೋದನ್ನ ಲೈವ್ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳಿ ಅಷ್ಟೇ. ನಾವು ನೀವು ಇನ್ನೇನು ಮಾಡೋದು ಅವಶ್ಯಕತೆ ಇರಲ್ಲ. ನೀವು ಇಷ್ಟಪಟ್ಟು ಮಾಡೋದು ಕೆಲಸನ ರೆಕಾರ್ಡ್ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿ ಅಷ್ಟೇ. ಮಾಡುವಂಥ ವಿಧಾನ ಎಲ್ಲರ ಹತ್ರನೂ YouTube ಇರುತ್ತೆ, ಅಕೌಂಟ್ ಮಾಡ್ಕೊಂಡಿರ್ತೀರ. ಇದೊಂದು ಸಣ್ಣ ಐಕಾನು, ಇದು ಕ್ಲಿಕ್ ಮಾಡಿದ್ರೆ ಅಪ್ಲೋಡ್ ವೀಡಿಯೋ ಅಷ್ಟೇ. ಮೊಬೈಲಲ್ಲೂ ಕೂಡ ಕೆಳಗಡೆ ಒಂದು ಪ್ಲಸ್ ಮಾರ್ಕ್ ಇರುತ್ತೆ, ಆ ಪ್ಲಸ್ ಮಾರ್ಕ್ ಕೊಡ್ತಿದ್ರೆ ನಿಮಗೆ ಶಾರ್ಟ್ ಹಾಕ್ತಿದ್ದೀರಾ. ಶಾರ್ಟ್ ಅಂದರೆ ಒಂದು ನಿಮಿಷದ ಹಾಕ್ತೀವಲ್ಲ, ಒಂದು ನಿಮಿಷದ ಕೆಳಗಡೆ ಇದ್ದರೆ ಅದನ್ನು ಶಾರ್ಟಾಗಿ ಕನ್ಸಿಡರ್ ಮಾಡ್ತಾರೆ. ಒಂದು ನಿಮಿಷಕ್ಕಿಂತ ಜಾಸ್ತಿ ಆದರೆ ಅದನ್ನು ವೀಡಿಯೋ ಅಂತ ಕನ್ಸಿಡರ್ ಮಾಡ್ತಾರೆ ಅಷ್ಟೇ. ದಯಮಾಡಿ ಎಲ್ಲರೂ ಬೇರೆ ಕೂತ್ಕೊಂಡು ಸ್ಕ್ರಾಲಿಂಗ್ ಮಾಡಿ ವೀಡಿಯೋಸ್ಗಳನ್ನ ಟೈಮ್ ಪಾಸ್ ಮಾಡೋಕ್ಕಿಂತ ಒಳ್ಳೆಯದು ಅದ್ರ ಬದಲು ನೀವೇ ನಿಮ್ಮ ಇಷ್ಟವಾದ ವರ್ಕ್ ಮಾಡಿ, ಕೆಲಸನೂ ಮಾಡ್ದಂಗೆ ಆಗುತ್ತೆ, ಪ್ಲಸ್ ಅದನ್ನು ರೆಕಾರ್ಡ್ ಮಾಡಿ ಇದಕ್ಕೆ ಅಪ್ಲೋಡ್ ಮಾಡಿ. ನಿಜವಾಗ್ಲೂ ಇದೊಂದು ಒಂದು ಫೈವ್ ಮಂತ್ಸ್ ಟು ಒಂದು ವರ್ಷ ಕೆಲಸ ಮಾಡಿ ಅಷ್ಟೇ ಇದರ ಹಿಂದೆ, ಆಯಿತಾ? ಖಂಡಿತ ಇದು ನಿಮಗೆ ಒಂದು ದೊಡ್ಡ ದಾರಿ ಮಾಡಿಕೊಡುತ್ತೆ. ಇದರಲ್ಲಿ ತಿಂಗಳಿಗೆ ನೀವು ನಂಬ್ತಿರೋ ನಮ್ಮ ಕನ್ನಡಿಗರೇ ಇದ್ದಾರೆ ಬೇಜಾನ್ ಜನ, ಲಕ್ಷ ಲಕ್ಷದಲ್ಲಿದ್ದು ತೊಗೊಳ್ತಿದ್ದಾರೆ ದುಡ್ಡು. ಲಕ್ಷ ಅಂದರೆ ಒಂದು ಲಕ್ಷ ಅಲ್ಲ, ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಆ ಥರ ತೊಗೊಳ್ತಿದ್ದಾರೆ. ಅಷ್ಟು ಫೇಮಸ್ ಕನ್ನಡಿಗರಿದ್ದಾರೆ, ಅಷ್ಟು ವ್ಯೂಸ್ಗಳು ಬರುತ್ತೆ ಕೂಡ ಬರ್ತವೆ ಅವ್ರುಗಳಿಗೆ. ನೋಡಿ ಕೆಲವೊಬ್ಬರು ಇಲ್ಲಿ ಫೇಮಸ್ ಅದ್ರ ಬಗ್ಗೆನೇ ವೀಡಿಯೋ ಮಾಡಿ ಹಾಕಿದ್ದಾರೆ ನೋಡಿ, ನೋಡ್ತಾರೆ ಜನ. ಜನ ಎಲ್ಲ ನೋಡೋಕೆ ಇಷ್ಟಪಡ್ತಾರೆ. ಈಗೆಲ್ಲ ಟೈಮ್ ಬೇಜಾನೈತೆ ಜನರ ಹತ್ರ, ಕೂತ್ಕೊಳ್ತಾರೆ ನೋಡ್ತಾರೆ. ಬಟ್ ನಾವು ಅದ್ರ ಬದಲು ಕೂತ್ಕೊಂಡು ನೋಡಿ ಟೈಮ್ ವೇಸ್ಟ್ ಮಾಡೋದ್ರ ಬದಲಾಗಿ ಅದನ್ನೇ ನಮ್ಮ ಕೆಲಸ, ನಮ್ಮ ಇಷ್ಟವಾದ ಕೆಲಸಕ್ಕೆ ಉಪಯೋಗಿಸ್ಕೊಂಡು ಅದನ್ನೇ ವೀಡಿಯೋ ಮಾಡಿ ಹಾಕಿದಾಗ ಖಂಡಿತ ನಮಗೆ ಒಂದು ಒಳ್ಳೆಯ ಇನ್ಕಮಿಗೆ ದಾರಿ ಆಗುತ್ತೆ ಸ್ನೇಹಿತರೆ. ದಯಮಾಡಿ ನೆಕ್ಸ್ಟ್ ಟೈಮ್ ಕೂತ್ಕೊಂಡು ಅಟ್ಲೀಸ್ಟ್ ಈಗಲಾದರೂ ನಿಮ್ಮ ಇಷ್ಟವಾದ ಕೆಲಸನ ಸ್ಟಾರ್ಟ್ ಮಾಡಿ, ಅದರದ್ದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ. ನಿಜವಾಗ್ಲೂ ಒಂದು ವರ್ಷ ವರ್ಕ್ ಮಾಡಿದರೆ ಹಿಂದೆ ಅಷ್ಟೇ ಸಾಕು ನೋಡಿ. ಆಮೇಲೆ ಖಂಡಿತ ನಿಮಗೆ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮಗೊಂದು ಫ್ಯಾಮ್ಲಿ ಸಪೋರ್ಟ್ ಆಗುತ್ತೆ, ನಿಮ್ಗೆ ಇಷ್ಟವಾದ ಕೆಲಸನ ನೀವು ಮಾಡ್ಕೋಬೋದು. ಟ್ರೈ ಮಾಡಿ, ಅಷ್ಟೊಂದು ಕಷ್ಟ ಏನಿಲ್ಲ, ತುಂಬ ಈಸಿ, ತುಂಬ ಈಸಿ ಇದೆ. ಸ್ಟಾರ್ಟಿಂಗ್ ಒಂಚೂರು ಭಯ ಆಗುತ್ತೆ, ಹೆಂಗೆ ಮಾತಾಡೋದು, ಹೆಂಗೆ ನೋಡಬೇಕು, ಕ್ಯಾಮ್ರಾ ಮುಂದೆ ಬರೋದು ಅನ್ನೋದೆಲ್ಲ. ಒಂದು ಸ್ವಲ್ಪ ವೀಡಿಯೋಸ್ಗಳು ಮಾಡ್ತಾ ಹೋದಾಗ ನಿಮಗೆ ಆಟೋಮೆಟಿಕ್ ಅವೆಲ್ಲ ಭಯ ಅನ್ನೋದೆಲ್ಲ ಹೋಗುತ್ತೆ, ಐಡಿಯಾಗಳು ಸ್ಟಾರ್ಟ್ ಆಗುತ್ತೆ, ಏನೇನು ಮಾಡಬೇಕು, ಜನ ಏನು ಇಷ್ಟಪಡ್ತಾರೆ. ನಾವು ಹಾಕೋದೇ ಇಲ್ಲ, ಹಾಕಲೇ ಇಲ್ಲ ಅಂದರೆ ನಿಮ್ಗೆ ಅದು ಗೊತ್ತಾಗಲ್ಲ. ಕಮೆಂಟ್ಸ್ಗಳು ಬೇಕಾದರೆ ಸ್ಟಾರ್ಟಿಂಗಲ್ಲಿ ಆಫ್ ಮಾಡಿರಿ. ತುಂಬ ಜನ ನೆಗೆಟಿವ್ ಕಮೆಂಟ್ ಮಾಡೋರು, ಬೈಯೋರು ಇರ್ತಾರೆ, ಅವೆಲ್ಲ ನಮಗೆ ಡಿಮೋಟಿವೇಟ್ ಮಾಡುತ್ತೆ. ಅವೆಲ್ಲ ಆಫ್ ಮಾಡಿರಿ ಅಷ್ಟೇ. ಸ್ವಲ್ಪ ದಿನ ಒಂಚೂರು ಒಂದು ಲೆವೆಲಿಗೆ ಬರೋವರೆಗೂ.
ಆಮೇಲೆ ನೀವು ಬೇಕಾದ್ರೆ ಎನೇಬಲ್ ಮಾಡ್ಕೊಂಡು ಅದನ್ನು ನಡೆಯುತ್ತೆ. ದಯಮಾಡಿ ಸ್ನೇಹಿತರೆ, ಸ್ಕ್ರಾಲ್ ಮಾಡಿ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಒಳ್ಳೆಯದು ನೀವು ಇಷ್ಟಪಡುವಂಥ ಕೆಲಸ ಮಾಡಿ, ಅದನ್ನೇ ರೆಕಾರ್ಡ್ ಮಾಡಿ, ಅದನ್ನೇ ಯೂಟ್ಯೂಬ್ಗೆ ಹಾಕಿ. ಖಂಡಿತ ನಿಮಗೆ ಒನ್ ಒಂದು ವರ್ಷ ಸಾಕು, ಇಲ್ಲ ಅಂದರೆ ಟೂ ಇಯರ್ಸ್ ಆಗಲಿ ಬೇಕಾದ್ರೆ, ಏನು ತೊಂದರೆ ಇಲ್ಲ. ಆಮೇಲೆ ಆದರೂ ನಿಮಗೆ ಖಂಡಿತ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ದಯಮಾಡಿ ಈಗಲಿಂದಾನೇ ಸ್ಟಾರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು ಸ್ನೇಹಿತರೆ.